ಹಾಯ್, ನನ್ನ ಯೂಟ್ಯೂಬ್ ಚಾನಲ್ ಸಾಹಿತ್ಯ ಲೋಕಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ಇಲ್ಲಿ ನಾನೇ ಬರೆದಿರುವ ಕೆಲವು ಕಾಲ್ಪನಿಕ ಕಥೆಗಳನ್ನು ಆಡಿಯೋ ಮೂಲಕ ನನ್ನದೇ ಧ್ವನಿಯಲ್ಲಿ ನಿಮ್ಮ ಮುಂದೆ ತಂದಿಡುತ್ತಿದ್ದೇನೆ. ಕೇಳಿ ಆನಂದಿಸಿ. ಪ್ರೇಮ ಸಂಗಮ ಕಥೆಯ ಮುನ್ನುಡಿ. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಹೊಸ ನೋಟಿಫಿಕೇಷನ್ಗಾಗಿ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಅವನು ಮಹಾನ್ ಕೋಪಿಷ್ಟ, ಇವಳು ತಾಳ್ಮೆಯ ಒಡತಿ. ಅವನು ಉರಿಯುವ ಸೂರ್ಯನಂತಾದರೆ ಇವಳು ಕರಗುವ ಮಂಜಿನಂತೆ. ಅವನು ದಯೆ ದಾಕ್ಷಿಣ್ಯ ಏನೂ ಗೊತ್ತಿರದವನು, ಇವಳು ಕರುಣಾಮಯಿ. ಅವನು ತನಗೆ ಅಂತ ಯಾರಿಲ್ಲ ಎಂದರೆ ಇವಳು ಇಲ್ಲಿರುವವರೆಲ್ಲರೂ ನನ್ನವರೇ ಎನ್ನುವಳು. ಅವನಿಗೆ ಸಂಬಂಧಗಳೇ ಇಲ್ಲ, ಇವಳಿಗೆ ಸಂಬಂಧಗಳೇ ಎಲ್ಲ. ಅವನು ಜೀವನದಲ್ಲಿ ಯಾರು ಬೇಡ ಎಂದು ದೂರ ಇದ್ದರೆ, ಇವಳು ನೀನು ಬೇಡ ಎಂದು ದೂರ ತಳ್ಳಿದರೂ ಅವರನ್ನೇ ನಂಬಿರುವವಳು. ಅವನೇ ನಮ್ಮ ACP Abhimanyu Sharma, ಇವಳೇ ನಮ್ಮ ಅದಿತಿ ಶೇಖರ್. ಎರಡು ವಿರುದ್ಧ ಮನಸ್ಥಿತಿಯವರು ಸೇರುವರೇ ಪ್ರೇಮದೊಳಗೆ? ಕಾದು ನೋಡಿ. ಪೊಲೀಸ್ ಲವ್ ಸ್ಟೋರಿ ಬರ್ತಿದೆ ಹೊಸ ಕತೆ ಪ್ರೇಮ ಸಂಗಮ.